ನಮಸ್ಕಾರ ವೀಕ್ಷಕರೇ. ಬೆಂಗಳೂರಿನ ಪೊಲೀಸರು ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಅವರಿಗೆಲ್ಲ ದೊಡ್ಡ ಗೌರವ ಇದೆ. ನ್ಯಾಯ ಕೊಡಿಸೋದ್ರಲ್ಲಿ, ಕ್ರೈಮ್ ಅನ್ನ ತಡೆಗಟ್ಟೋದ್ರಲ್ಲಿ ಬೆಂಗಳೂರು ಪೊಲೀಸರೇ ನಂಬರ್ ಒನ್ ಅಂತ ದೇಶದಲ್ಲೇ ಹೆಸರುವಾಸಿ. ಇಷ್ಟೆಲ್ಲ ಫೇಮಸ್ ಆಗಿದ್ದಂತಹ ಬೆಂಗಳೂರಿನ ಪೊಲೀಸರು ಈಗ ಅದರಲ್ಲಿ ಆರು ಜನ ಪೊಲೀಸರು ಪರಪ್ಪನ ಅಗ್ರಹಾರ ಪಾಲಾಗಿದ್ದಾರೆ. ಕಾರಣ ಕಳ್ಳತನ ಕೇಸ್ಗೆ ಸಂಬಂಧಪಟ್ಟಂತೆ. ಆರಂಭದಲ್ಲೇ ಹೇಳ್ದಂಗೆ ಒಬ್ರಲ್ಲ ಇಬ್ರಲ್ಲ ಆರು ಜನ ಪೊಲೀಸರು, ಅವರದ್ದೇ ಜೊತೆಗೆ ಕೆಲಸ ಮಾಡಿರುವಂತಹ ಪೊಲೀಸರು ಈಗ ಅವ್ರನ್ನ ಬಂಧಿಸಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ದಾರೆ. ಹಾಗಾದ್ರೆ ಏನ್ ಮಾಡಿದ್ರು ಈ ಆರು ಜನ ಪೊಲೀಸರು, ಯಾವ ಕೇಸಲ್ಲಿ ತಗ್ಲಾಕೊಂಡಿದ್ದಾರೆ, ಎಲ್ಲದರ ಬಗ್ಗೆ ವಿವರಣೆ ಕೊಡ್ತೀವಿ, ಮಿಸ್ ಮಾಡದೆ ನೋಡಿ. ನಾವು ಇವತ್ತು ಹೇಳ್ತಾ ಇರುವಂತಹ ಸ್ಟೋರಿಯಲ್ಲಿ ಆರು ಜನ ಪೊಲೀಸರ ಕಥೆ ಇದೆ. ಪ್ರಮುಖವಾಗಿ ಎರಡು ಪ್ರತ್ಯೇಕ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಆರು ಜನ ಪೊಲೀಸರ ಬಂಧನ ಆಗಿದೆ. ಒಂದು ಕೇಸ್ನಲ್ಲಿ ಮೂವರು ಪೊಲೀಸರು ಅಂಧರಾಗಿದ್ರೆ ಮತ್ತೊಂದು ಕೇಸ್ನಲ್ಲಿ ಮತ್ತೆ ಮೂವರು ಅಂಧರಾಗಿದ್ದಾರೆ. ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಮೂವರು ಪೊಲೀಸರನ್ನ ಸಿಸಿಬಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರೆ, ಇನ್ನೂ ಮೂವರು ಪೊಲೀಸರನ್ನ ಮತ್ತೊಂದು ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಕೆಲಸ ಮಾಡ್ತಾ ಇದ್ದಂತಹ ಪಕ್ಕದ ಠಾಣೆಯ ಪೊಲೀಸರು ಬಂದು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇವರ ಮುಖಗಳನ್ನ ಒಮ್ಮೆ ಮಿಸ್ ಮಾಡದೆ ನೋಡ್ಬಿಡಿ, ಅದನ್ನ ಸ್ಕ್ರೀನ್ ಅಲ್ಲಿ ತೋರಿಸ್ತೀವಿ. ಒಬ್ರು ಚಿಕ್ಕಜಾಲ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ವಿಜಯ್ ಕುಮಾರ್, ಮತ್ತೊಬ್ರು ಕಾನ್ಸ್ಟೇಬಲ್ ಸಂತೋಷ್, ಇನ್ನೊಬ್ರು ಮಂಜುನಾಥ್ ಅಂತ. ಇದರಲ್ಲಿ ಮತ್ತೊಬ್ಬ ಇರೋದು ಯೂಟ್ಯೂಬರ್ ಪ್ರವೀಣ್ ಅಂತ. ಈ ನಾಲ್ವರನ್ನ ಇವರ ಪಕ್ಕದ ಠಾಣೆಯ ಅಂದ್ರೆ ಬಾಗಲೂರು ಠಾಣೆಯ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ನಾಲ್ವರು ಸೇರಿ ಏನ್ ಮಾಡಿದ್ರಪ್ಪ, ಯಾವ ಕೇಸ್ಗೆ ಸಂಬಂಧಪಟ್ಟಂತೆ ಇವರ ಅರೆಸ್ಟ್ ಆಗಿದೆ ಅಂತ ನಿಮ್ಗೆಲ್ಲ ಪ್ರಶ್ನೆ ಬರಬಹುದು. ಅದು ಈ ನಾಗರಾಜ್ ಬಂಡಾರು ಅನ್ನುವ ಆಡಿಟರ್ ಅವ್ರ ಹತ್ರ ಐವತ್ತಾರು ಲಕ್ಷವನ್ನ ಪೀಕಿದ್ದಾರೆ ಮೂವರು ಪೊಲೀಸರು. ಅವರಿಗೆ ಸಹಕಾರಿಯಾಗಿದ್ದು ಅಂದ್ರೆ ಆಗ್ಲೇ ಫೋಟೋ ಗಮನಿಸಿದ್ರಲ್ಲ, ಯೂಟ್ಯೂಬರ್ ಪ್ರವೀಣ್ ಅಂತ. ಯಾಕಂದ್ರೆ ಈ ಮೂವರು ಪೊಲೀಸರಿಗೆ ಈತ ದೋಸ್ತಿ ಆಗಿದ್ನಂತೆ, ಫುಲ್ ಫ್ರೆಂಡ್ಶಿಪ್ಪು. ಈ ಬಂದು ಈತ ಹೇಳ್ತಾನೆ ಮೂವರು ಪೊಲೀಸರಿಗೆ, ಈ ನಾಗರಾಜ್ ಬಂಡಾರು ಈ ಆಡಿಟರ್ ಏನಿದ್ದಾರೆ ಆತನ ಬಳಿ ಅಪಾರ ಹಣ ಇದೆ, ಮನಸ್ಸು ಮಾಡಿದ್ರೆ ಎಷ್ಟು ಬೇಕಾದ್ರೂ ಹಣ ಪೀಕಬಹುದು ಅಂತ. ಈ ಐಡಿಯಾ ಕೊಟ್ಟಿದ್ದು ಪ್ರವೀಣ್ ಅಂದ್ರೆ ಯೂಟ್ಯೂಬರ್. ಅದನ್ನ ಕೇಳಿ ತಗಲಾಕೊಂಡಿದ್ದು ಈ ಮೂವರು ಪೊಲೀಸರು. ಇಲ್ಲಿ ಪ್ರಮುಖವಾಗಿ ಯೂಟ್ಯೂಬರ್ ಪ್ರವೀಣ್ ಪಾತ್ರ ಏನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ಗಮನಿಸೋಣ. ಮೊದಲು ಪ್ರವೀಣ್ ಆಡಿಟರ್ ನಾಗರಾಜು ಬಂಡಾರು ಅವರಿಗೆ ಕಾಲ್ ಮಾಡ್ತಾರೆ. ಜಿ ಎಸ್ ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬೇಕು ಸರ್, ಬನ್ನಿ ಅಂತ ಹೇಳ್ತಾನೆ. ಆತ ಹೇಳಿರುವ ಜಾಗಕ್ಕೆ ನಾಗರಾಜ್ ಬಂಡಾರು ಅವರು ಕೂಡ ಬರ್ತಾರೆ. ಆಗ ಅಲ್ಲಿಗೆ ಬರಬೇಕಾದಂತಹ ಪ್ರವೀಣ್ ಬದಲಾ ಬರಲ್ಲ, ಬದಲಾಗಿ ಮೂವರು ಪೊಲೀಸರು ಎಂಟ್ರಿ ಕೊಡ್ತಾರೆ.
ಮೂವರು ಪೊಲೀಸರು ಎಂಟ್ರಿ ಕೊಟ್ಟಿದ್ದೆ ತಡ ಹೆದರಿಸಿ ಬೆದರಿಸಿ ಅದೇ ನಾಗರಾಜ್ ಭಂಡಾರುವಿನಿಂದ ಆರು ಲಕ್ಷ ಪೀಕಿದ್ದಾರೆ. ಅಲ್ಲಿಗೆ ಮುಗಿತಾ ಕಥೆ? ಇಲ್ಲ. ಪ್ರವೀಣ್ ಮತ್ತೆ ಒನ್ಸ್ ಅಗೇನ್ ಅದೇ ಆಡಿಟರ್ ನಾಗರಾಜ್ ಅವರಿಗೆ ಕರೆ ಮಾಡಿ ಮತ್ತೆ ಮಾತನಾಡಬೇಕು ಬನ್ನಿ ಅಂತ ಬೇರೆ ಜಾಗಕ್ಕೆ ಮಾರನೇ ದಿನ ಕರೆಸ್ಕೊಳ್ತಾನೆ. ಆಗ ಈ ಪ್ರವೀಣ್ ಎಂಟ್ರಿ ಆಗ್ತಾನೆ. ಮಾತನಾಡ್ತಾರಾ? ಇಲ್ಲ. ಇದೇ ನಾಗರಾಜ್ ಭಂಡಾರುವನ್ನ ಒಂದು ರೂಮಲ್ಲಿ ಕೂಡು ಹಾಕಿ ಸರಿಸುಮಾರು ಐವತ್ತು ಲಕ್ಷ ಪೀಕಿದ್ದಾನೆ. ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ನಾಲ್ವರು ಕೂಡ ಅಂಧರಾಗಿದ್ದಾರೆ. ಇದು ಒಂದು ಕಥೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಯಾವ ರೀತಿ ಮೋಸ ಮಾಡಿ ಆ ಆಡಿಟರ್ ಇಂದ ಹಣ ಪೀಕಿದ್ರು, ಅದರಲ್ಲಿ ಮೂವರು ಪೊಲೀಸರ ಪಾತ್ರ ಏನು, ಈ ಪ್ರವೀಣ್ ಪಾತ್ರ ಏನು ಅನ್ನೋದನ್ನ ಗಮನಿಸಿದ್ರಿ. ಅದೇ ರೀತಿ ಈಗ ಮತ್ತೊಂದು ಪೊಲೀಸರಿಗೆ ಸಂಬಂಧಪಟ್ಟಂತೆ ಇನ್ನೂ ಮೂವರು ಪೊಲೀಸರು ಅಂಧರಾಗಿದ್ದಾರಲ್ಲ, ಆ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಕೇಸ್ ಆರ್ ಟಿ ನಗರದಲ್ಲಿ ನಡೆದಿರೋದು. ಅದೇನಪ್ಪಾ ಅಂದ್ರೆ, ಈ ಪೊಲೀಸರು ಮೆಡಿಕಲ್ ಶಾಪ್ ಮಾಲೀಕ ತಬ್ರೇಜ್ ಅನ್ನೋರಿಂದ ಆರ್ ಟಿ ನಗರ ಠಾಣೆ ಪೇದೆಗಳಾದ ಮೆಹಬೂಬ್, ಯುವರಾಜ್ ಹಾಗೂ ದಾವಣಗೆರೆಯ ದಯಾನಂದ್ ಅನ್ನೋರು ಲಕ್ಷ ಲಕ್ಷ ದೋಚಿದ್ದಾರೆ. ರಮೇಶ್ ಎಂಬಾತನ ಮೂಲಕ ನಾಲ್ಕು ಕೆಜಿ ಚಿನ್ನ ಸಿಕ್ಕಿದೆ ಅಂತ ತಬ್ರೇಜ್ನನ್ನ ಪುಸಲಾಯಿಸಿ ಅದನ್ನ ಕೊಡಿಸುವ ನೆಪದಲ್ಲಿ ಹನ್ನೆರಡು ಲಕ್ಷಕ್ಕೆ ಎರಡು ಕೆಜಿ ನಕಲಿ ಚಿನ್ನ ಕೊಡಿಸಿದ್ದಾರೆ. ನಂತರ ದೂರ್ ಕೊಡೋದಕ್ಕೆ ಇವರ ಬಳಿಯೇ ಹೋದಾಗ ಮತ್ತೆ ಎಪ್ಪತ್ತಾರು ಸಾವಿರ ರೂಪಾಯಿ ತೆಗೆದುಕೊಳ್ತಾರೆ. ತಬ್ರೇಜ್ ಕಮಿಷನರ್ ದಯಾನಂದ್ ಅವರಿಗೆ ಕರೆ ಮಾಡಿ ದೂರ್ ಕೊಟ್ಟಾಗ ಆಗ ನೋಡಿ ಸಿಸಿಬಿ ಪೊಲೀಸರು ಅಖಾಡಕ್ಕಿಳಿತಾರೆ. ಆಗ ಈ ಮೂವರು ಪೊಲೀಸರು ಮಾಡಿರುವಂತಹ ಮಹಾ ಮೋಸ ಬೆಳಕಿಗೆ ಬರುತ್ತೆ. ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೆ ಮೂವರು ಪೊಲೀಸರು ಅಂಧರಾಗಿದ್ದಾರೆ. ನೋಡಿ, ಬೆಂಗಳೂರು ಪೊಲೀಸರು ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಗೌರವ ಇದೆ. ಈ ಕ್ರೈಮ್ ರೇಟ್ ಕಡಿಮೆ ಆಗೋದಕ್ಕೆ ಅಥವಾ ಕ್ರೈಮ್ ಅನ್ನ ತಡೆಗಟ್ಟುವಲ್ಲಿ ಬೆಂಗಳೂರು ಪೊಲೀಸರೇ ನಂಬರ್ ಒನ್ ಅಂತ ದೇಶದಲ್ಲೇ ಕೊಂಡಾಡ್ತಾರೆ. ಇಷ್ಟೆಲ್ಲ ಗೌರವ ಹೊಂದಿರುವಂತಹ ಬೆಂಗಳೂರು ಪೊಲೀಸರ ಮಾನ ಮರ್ಯಾದೆಯನ್ನ ಈ ಆರು ಜನ ಪೊಲೀಸರು ತೆಗೆಯೋದಕ್ಕೆ ಮುಂದಾಗಿರೋದು ವಿಪರ್ಯಾಸದ ಸಂಗತಿ. ಯಾರು ರಕ್ಷಣೆ ಕೊಡ್ತಾರೆ, ಮೋಸಕ್ಕೆ ನ್ಯಾಯ ಒದಗಿಸ್ತಾರೆ ಅಂತ ಬರ್ತಾರೋ ಜನ, ಅವ್ರ ಹತ್ತಿರನೇ ಈ ರೀತಿ ಮೋಸ ಮಾಡಿ ಸುಳ್ಳು ಪಳ್ಳು ಹೇಳಿ ಹಣ ದೋಚಿರೋದು ವಿಪರ್ಯಾಸದ ಸಂಗತಿ. ಸೊ Newsbit live ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸ್ಟೋರಿ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.